ಯಾಕಂದರೆ ಅಭಿವೃದ್ಧಿ ಜನರಿಗೆ ಬೇಕಾಗೋದು, ಈಗಿನ ಪರಿಸ್ಥಿತಿಯಲ್ಲಿ ಬೇಕಾಗೋದು ಅಭಿವೃದ್ಧಿ ಅಲ್ವಾ? ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಹೇಳಿ ನನ್ನ ಒಂದು ಅಭಿಪ್ರಾಯ. ಇದು ರಾಜಕಾರಣ ಈಗೇನು ನಡೀತಾ ಇದೆಯಲ್ಲ, ಅದರಲ್ಲಿ ಏನಾಗ್ತಾ ಇದೆ, ಧರ್ಮ ಸೇರಿಕೊಂಡಿದೆ. ಆದರೆ ಅದು ಉತ್ತಮವಾದಂಥ ಒಂದು ಇದಲ್ಲ ಅಂತ ಹೇಳ್ತಾ ಇದೆ. ಯಾಕಂತ ಹೇಳಿದ್ರೆ ಧರ್ಮನೇ ಬೇರೆ, ರಾಜಕೀಯನೇ ಬೇರೆ.
ಅನುಭವದಲ್ಲಿ ಆ ಥರ ಆಗಿದೆಯಾ?
ಬೇಕಾದಷ್ಟಾಗಿದೆ, ನಮ್ಮ ಕ್ಷೇತ್ರದಲ್ಲೇ ಆಗಿದೆ.
ಹೇಳಿ.
ಹೌದು, ಈ ಕಳೆದ ಒಂದು ಇದರಲ್ಲಿ 5ರಿಂದ 6 ಬಾರಿ ಸಂಸದನಾದಂಥ ವ್ಯಕ್ತಿ ಅನಂತ್ ಕುಮಾರ್ ಹೆಗಡೆ, ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಾ ಇಲ್ಲ.
ಯಾರು?
ಯಾವುದೇ ರೀತಿಯ ಜನರ ಒಂದು ಇದಕ್ಕೆ ಏನೂ ಸ್ಪಂದಿಸದೆ ಕೇವಲ ಪಕ್ಷದ ಮೇಲಿಂದ ಅಥವಾ ಯಾವುದೋ ಒಂದು ಅಲೆಯಿಂದ ಆರಿಸಿಕೊಂಡು ಬಂದು ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಏನು ಮಾಡ್ತಾ ಆರಿಸಿ ಬರ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಒಂದು ಮಾತ್ರ ಹೇಳ್ಬೋದು. ಅದು ಕೆಲಸ ಮಾಡಲಿ ಮಾಡದೇ ಇರಲಿ, is A popular leader.
ಯಾರು?
ಮೋದಿ.
ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಬಗ್ಗೆ ಒಂಚೂರು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಶ್ರೀಪ್ರಕಾಶ್ ಬಾಬುರಾವ್ ನಾಯ್ಕಳಿ. ನಾನು ರಿಟೈರ್ಡ್ ಹೆಡ್ ಮಾಸ್ಟರು, 2 ವರ್ಷ ಆಯಿತು ರಿಟೈರ್ಡ್ ಆಗಿ.
ಸಾಕಷ್ಟು ಚುನಾವಣೆಗಳನ್ನ ಇಲ್ಲಿವರೆಗೂ ನೋಡಿದ್ದೀರಾ ನೀವು?
ಸಾಕಷ್ಟು ನೋಡಿದ್ದೇನೆ.
ಈ ಪ್ರಸ್ತುತ ಚುನಾವಣೆ, ಈಗ ಇನ್ನೊಂದು ಲೋಕಸಭೆ ಚುನಾವಣೆ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಪ್ರಸ್ತುತ ಲೋಕಸಭೆ ಚುನಾವಣೆಯಲ್ಲಿ ಬಾಕಿ ಜಾತಿ ಧರ್ಮ ಇಂಥದ್ದಕ್ಕಿಂತನೂ ಅಭಿವೃದ್ಧಿಯ ಸಲುವಾಗಿ ಹೆಚ್ಚು ಒತ್ತು ಕೊಟ್ಟರೆ ಭಾಳ ಉತ್ತಮವಾಗ್ತಿತ್ತು ಅಂತ ನನಗನ್ನಿಸ್ತಾ ಇತ್ತು. ಯಾಕಂದರೆ ಅಭಿವೃದ್ಧಿ ಜನರಿಗೆ ಬೇಕಾಗೋದು, ಈಗಿನ ಪರಿಸ್ಥಿತಿಯಲ್ಲಿ ಬೇಕಾಗೋದು ಅಭಿವೃದ್ಧಿ ಅಲ್ವಾ? ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಹೇಳಿ ನನ್ನ ಒಂದು ಅಭಿಪ್ರಾಯ. ಈಗ ನೋಡಿದ್ರೆ ಆ ರೀತಿ ಆಗ್ತಾ ಇಲ್ಲ. ಜನ ಒಂದು ರೀತಿ ಯಾವುದೋ ಒಂದು ರೀತಿಯ ಭಾವನಾತ್ಮಕವಾದಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದದ್ದು ಕಂಡು ಬರ್ತಾ ಇದೆ. ಈಗ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಮನುಷ್ಯನಿಗೆ ಫಸ್ಟು ಬೇಕಾಗೋದು ರೋಟಿ, ಕಪಡ, ಮಕಾನ್, ಹೌದಲ್ವಾ? ಅದಾದ ನಂತರ ಜಾತಿ ಧರ್ಮ ಅಲ್ವಾ? ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜಾತಿ ಧರ್ಮವನ್ನೇ ಪ್ರಧಾನವಾಗಿ ಇಟ್ಟುಕೊಂಡು ಈ ಚುನಾವಣೆ ಕೆಲವು ಕಡೆಗೆ ನಡೀತಾ ಇದೆ. ಇದು ರಾಜಕಾರಣ ಈಗೇನು ನಡೀತಾ ಇದೆ ಅಲ್ಲ, ಅದರಲ್ಲಿ ಏನಾಗ್ತಾ ಇದೆ, ಧರ್ಮ ಸೇರಿಕೊಂಡಿದೆ. ಆದರೆ ಅದು ಉತ್ತಮವಾದಂಥ ಒಂದು ಇದಲ್ಲ ಅಂತ ಹೇಳ್ತಾ ಇದೆ. ಯಾಕಂತ ಹೇಳಿದ್ರೆ ಧರ್ಮನೇ ಬೇರೆ, ರಾಜಕೀಯನೇ ಬೇರೆ. ರಾಜಕೀಯ ಅಂತ ಹೇಳಿದ್ರೆ ಏನಾಗಿರಬೇಕು, ಆರಿಸಿ ಹೋದಂಥ ಸಂಸದ ತನ್ನ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಬೇಕು, ಜನರ ಅಭಿವೃದ್ಧಿ ಸಲುವಾಗಿ ಅವನು ಹೋರಾಡಬೇಕು.
ಆಗ ಮಾತ್ರ ಅದು ಬೇಕಾದರೆ ಯಾವುದೇ ಪಕ್ಷ ಇರಲಿ, ನಾನು ಕಾಂಗ್ರೆಸ್ಸು BJP ಅಂತ ಹೇಳುವುದಿಲ್ಲ, ಯಾವ ವ್ಯಕ್ತಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾನೋ ಅವನಿಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಇದು ಕೊಡಬೇಕು. ಇಲ್ಲದಿದ್ದರೆ ಯಾರೋ ಒಂದು ಹೆಸರಿನಲ್ಲಿ ಆರಿಸ್ಕೊಂಡು ಏನೂ ಅಭಿವೃದ್ಧಿ ಮಾಡ್ದೇನೆಯ ಎಷ್ಟೋ ವರ್ಷಗಳ ಕಾಲ ನಿಷ್ಕ್ರಿಯನಾಗಿದ್ದುಕೊಂಡು ಇಲೆಕ್ಷನ್ ಬಂದಾಗ ಎಚ್ಚರ ಆಗುವಂಥ ಒಂದು ಜನನಾಯಕ ನಮಗೆ ಬೇಕಾಗಿಲ್ಲ ಅಂತ ನನಗನ್ನಿಸ್ತಾ ಇದೆ.
ನಿಮ್ಮ ಅನುಭವದಲ್ಲಿ ಆ ಥರ ಆಗಿದೆಯಾ?
ಬೇಕಾದಷ್ಟಾಗಿದೆ, ನಮ್ಮ ಕ್ಷೇತ್ರದಲ್ಲೇ ಆಗಿದೆ.
ಹೇಳಿ ಏನು?
ಹೌದು, ಈ ಕಳೆದ ಒಂದು ಇದರಲ್ಲಿ 5ರಿಂದ 6 ಬಾರಿ ಸಂಸದನಾದಂಥ ವ್ಯಕ್ತಿ ಅನಂತಕುಮಾರ್ ಹೆಗಡೆ, ನಿಮಗೆ ಗೊತ್ತಿರ್ಬೋದು, ನಾನು ಹೇಳ್ತಾ ಇಲ್ಲ.
ಯಾರು?
ಯಾವುದೇ ರೀತಿಯ ಜನರ ಒಂದು ಇದಕ್ಕೆ ಏನೂ ಸ್ಪಂದಿಸದೆ ಕೇವಲ ಪಕ್ಷದ ಮೇಲಿಂದ ಅಥವಾ ಯಾವುದೋ ಒಂದು ಅಲೆಯಿಂದ ಆರಿಸ್ಕೊಂಡು ಬಂದು ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಏನು ಮಾಡ್ತಾ ಆರ್ಸ್ ಬರ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳಷ್ಟು ಸಮಸ್ಯೆಗಳು ಇವೆ. ಉದಾಹರಣೆಗಾಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗಬೇಕು, ಇನ್ನೂವರೆಗೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮವರು ಏನು ಮಾಡಬೇಕು ಅಂತ ಹೇಳಿದ್ರೆ, ಏನಾದರೂ ಒಂದು ಎಮರ್ಜೆನ್ಸಿ ಇದ್ದದಿದ್ದರೆ ನಾವೆಲ್ಲಿ ಹೋಗ್ಬೇಕಾಗ್ತದೆ? ಮಂಗಳೂರು, ಉಡುಪಿಗೆ ಹೋಗಬೇಕಾಗ್ತದೆ. ಎಷ್ಟೋ ಸಂದರ್ಭದಲ್ಲಿ ಸೀರಿಯಸ್ ಇದ್ದವ ಹೋಗುವ ಮಾರ್ಗ ಮಧ್ಯದಲ್ಲಿ ಹಸು ನುಗ್ಗಿದಂತಹ ಸಾಕಷ್ಟು ಉದಾಹರಣೆಗಳು ಇದೆ. ನರೇಂದ್ರ ಮೋದಿ ಸರ್ಕಾರದ ಆಡಳಿತದ ಬಗ್ಗೆ ಯಾಕೆ ನಿಜವಾದಂಥ ಅಭಿಪ್ರಾಯವನ್ನು ನಮಗೆ ಕೊಡಲಿಕ್ಕೆ ಆಗೋದಿಲ್ಲ.
ಚೂರು ಮುಂದೆ.
ನನ್ನ ಲೆಕ್ಕದಲ್ಲಿ ಆಡಳಿತ ಅಂತ ಹೇಳಿದ್ರೇನು ಅಡ್ಡಿಲ್ಲ, not bad ಅಷ್ಟೇ ಹೇಳ್ಬೋದು ವಿನಃ ವೆರಿ ಗುಡ್ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದ್ರೆ ನಿರುದ್ಯೋಗ ಸಮಸ್ಯೆ ಇರ್ಬೋದು, ಬೆಲೆ ಏರಿಕೆ ಇರ್ಬೋದು, ಅದರಲ್ಲೇನು ವಿಶೇಷವಾದಂಥ ಇದನ್ನು ಸುಧಾರಣೆ ಆದಂಗೆ ನನಗೆ ಕಂಡು ಬರುವುದಿಲ್ಲ. ಅಂತೂ ಏನು ದೇಶದ ಒಂದು ಹಿತದೃಷ್ಟಿ, ದೇಶದ ಒಂದು ಸುಭದ್ರತೆ. ಮತ್ತೊಂದು ಏನಂತ ಹೇಳಿದ್ರೆ ಒಂದು BJP ಹೇಳುವಂಥದ್ದು ಒಂದು ಸ್ಟ್ರಾಂಗ್ ಪಾರ್ಟಿ ಇಡೀ ನ್ಯಾಷನಲ್ ಲೆವೆಲ್ನಲ್ಲಿ ಇರುವುದರಿಂದ ಮತ್ತು ಅವರಿಗೆ ಜನಪ್ರಿಯತೆ ಇದೆ.
ಈಗ ದೇಶದ ಸುಭದ್ರತೆ ಸರ್, ದೇಶದ ಸುಭದ್ರತೆ ಹೇಳಿದ್ರಲ್ಲ, ಈಗ ಚೀನಾದ ಸೈನ್ಯ 4000 ಚದರ ಕಿಲೋಮೀಟರ್ ಮುಂದೆ ಬಂದಿದೆ ಬಾರ್ಡ್ರಲ್ಲಿ, ಅದು ಸುಭದ್ರತೆ ಹೇಳ್ತೀರಾ?
ಹ್ಞೂ ಹ್ಞೂ ಹೌದಲ್ಲ, ಸರಿ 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 ಸರಿ. ಅಲ್ಲ, ಅಂದರೆ ಸುಭದ್ರತೆ ಅಂತ ಹೇಳಿದರೆ ನಮಗೆ ಮೇಲ್ನೋಟಕ್ಕೆ ಕಾಣುವಂಥ ಸುಭದ್ರತೆ ಬಗ್ಗೆ ಹೇಳಿದ್ದೇನೆ. ನೀವು ಹೇಳಿದಂಥ ಇದನ್ನು ನಾನು ಒಪ್ಕೊಳ್ತೇನೆ, ಇಲ್ಲ ಅಂತ ಹೇಳುವುದಿಲ್ಲ.
ಪ್ರಚಾರ ಆಗಿದೆ.
ಸಾಕಷ್ಟು ಲೋಪದೋಷಗಳು ಆಗಿವೆ.
ಈಗ ಪುಲ್ವಾಮಾದಲ್ಲಿ ದಾಳಿ ಆಯಿತು.
ಹ್ಞೂ ಹ್ಞೂ
ಪುಲ್ವಾಮಾದಲ್ಲಿ 300 ಕೆಜಿ RDX ಒಳಗೆ ಬಂತಲ್ಲ, ಅದ್ರ ಬಗ್ಗೆ?
ಅದು ಸುಭದ್ರತೆ ಹೇಳ್ತೀರಾ?
ಹ್ಞೂ, ಹೌದು ಹೌದು, ನೀವು ಹೇಳೋದು ಅದಕ್ಕೆ ನಾನು ಸಹಮತವನ್ನು ವ್ಯಕ್ತಪಡಿಸ್ತೇನೆ.
44 ಜನ.
ಇಲ್ಲ, ಸುಭದ್ರತೆ <laughs> ನಾನು ಹೇಳೋದು ಒಂದೊಂದು ರೀತಿ ತಪ್ಪು ಅಂತ ನನಗನ್ನಿಸ್ತಾ ಇದೆ. ಇಲ್ಲ ಅಂತೂ ಒಂದು ಮಾತ್ರ ಹೇಳ್ಬೋದು, ಅದು ಕೆಲಸ ಮಾಡಲಿ ಮಾಡದೇ ಇರಲಿ, is A popular leader ಮೋದಿ.
ಯಾರು?
ನಾವು ಅವರು ಕೆಲಸ ಮಾಡಿದರು ಬಹಳ ಚಲೋರು ಅಂತ ನಾನು ಹೇಳುವುದಿಲ್ಲ. ಬಟ್ ಜನರ ತಲೆಯಲ್ಲಿ ಅಲ್ಲಲ್ಲ, ಅದು ಹೌದು. ಭಾಳ ಜನ ಹೇಳ್ತಾ ಇದ್ದಾರೆ, ಅವರು ಮೀಡಿಯಾವನ್ನು ಖರೀದಿ ಮಾಡ್ತಾ ಇದ್ದಾರೆ ಮತ್ತು ಹಂಗೆ ಮಾಡಿಕೊಂಡು ಜನ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವೇನು ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲ ಇಲ್ಲ ಇಲ್ಲ, ಅಂಥದ್ದೇನು ಮಾಡ್ದಂಗೆ ಕಂಡು ಬರುವುದಿಲ್ಲ. ಅಂತೂ ಏನಾಗ್ತದೆ, ಮೀಡಿಯಾದಿಂದ ಸಾಕಷ್ಟು ಪ್ರಚಾರವನ್ನು ಗಳಿಸಿದ್ದಾರೆ. ನಿಮ್ಮ ಮೀಡಿಯಾದವರು ಅದಕ್ಕೆ ಸಾಕಷ್ಟು ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ.
ಈಗ ಕೊರೋನಾ ಆಯಿತು, ಈಗ ನೋಡಿ.